ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಐದನೇ ಬಾರಿ ಮಂತ್ರಾಲಯಕ್ಕೆ ಪ್ರಯಾಣ ಬೆಳೆಸಿದ್ದೀನಿ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ. 19ನೇ ತಾರೀಕು ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಮೈಸೂರಿಂದ ಬಸವ ಎಕ್ಸ್ಪ್ರೆಸ್ ಮಧ್ಯಾಹ್ನ 1:25ರಿಂದ ಹೊರಟು ಮಧ್ಯರಾತ್ರಿ 12:30ಗೆ ಮಂತ್ರಾಲಯ ರೋಡ್ಗೆ ಹೋಗುತ್ತೆ. ಸೊ ಇವತ್ತು ನಾನು ಹೋಗೋ ಟ್ರೈನಲ್ಲಿ ಎಷ್ಟು ಜನ ಮಂತ್ರಾಲಯಕ್ಕೆ ಬರ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಏನಾದರೂ ನೋಡಿದರೆ ಖಂಡಿತ ಕಮೆಂಟ್ ಮಾಡಿ, ನಾವು ಕೂಡ ಬಂದಿದ್ದ ಅಂತ ಹೇಳಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಯವರು ಒಳ್ಳೇದು ಮಾಡಲಿ. ಹಾಗೆಯೇ ಈ ವಿಡಿಯೋ ನೋಡ್ತವ್ರೆಲ್ಲರೂ ಕೂಡ ಒಮ್ಮೆ ಮಂತ್ರಾಲಯಕ್ಕೆ ಹೋಗಿದ್ದು ಬನ್ನಿ ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ ನಾನು 19ನೇ ತಾರೀಕು ಮಂತ್ರಾಲಯಕ್ಕೆ ಹೊರಟಿದ್ದು. ಏನಪ್ಪ ವಿಶೇಷತೆ ಅಂದರೆ, ನನಗೆ ವರ್ಷಕ್ಕೆ 2 ಬಾರಿ ಖಂಡಿತ ನಾನು ಮಂತ್ರಾಲಯಕ್ಕೆ ಹೋಗಲೇಬೇಕು. ಹಾಗಾಗಿ ನಾನು ಮಂತ್ರಾಲಯಕ್ಕೆ ಹೊರಟಿದ್ದೆ. ಮೈಸೂರು ರೈಲ್ವೆ ಸ್ಟೇಷನಿಂದ ಬಸವ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಇವತ್ತು ನಾನು ಹೊರಟಿದ್ದು 1 ಗಂಟೆ 25 ನಿಮಿಷಕ್ಕೆ ಮೈಸೂರು ಸ್ಟೇಷನ್ನ ಬಿಟ್ಟು ಮಂತ್ರಾಲಯಕ್ಕೆ ಮಧ್ಯರಾತ್ರಿ 12:30ಗೆ ಹೋಗೋದು ಎಲ್ಲರಿಗೂ ಗೊತ್ತು. ಗೊತ್ತಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಂತ್ರಾಲಯಕ್ಕೆ ತುಂಬ ಭಕ್ತಾದಿಗಳು ಹೋಗ್ತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ಟ್ರೈನ್ ಟೈಮಿಂಗ್ಸ್ ಗೊತ್ತಿರಲ್ಲ. ಹಾಗೆಯೇ ಟ್ರೈನು ಹೊರಡೋ ಟೈಮಲ್ಲಿ ಫ್ಯಾಮಿಲಿ ಜೊತೆ ಓಡಿ ಬರ್ತಾ ಇರ್ತಾರೆ ಟ್ರೈನ್ ಹತ್ತಕ್ಕೆ. ದಯವಿಟ್ಟು ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ಜೊತೇಲಿ ಲಗೇಜ್ ಇರುತ್ತೆ ಮತ್ತು ಮಕ್ಕಳೆಲ್ಲ ಇರ್ತಾರೆ. ಸೊ ಈ ಥರ ಪ್ರಾಬ್ಲಮ್ ಆಗೋದು ಬೇಡ. ಹಾಗಾಗಿ ಮುಂಚೆನೇ ರೈಲ್ವೆ ಸ್ಟೇಷನ್ಗೆ ಅದು ಹೊರಡೋದು 1 ಗಂಟೆ 25 ನಿಮಿಷ ಆದ್ರೂ ಅಟ್ಲೀಸ್ಟ್ ನೀವು 12 ಗಂಟೆ 45 ನಿಮಿಷಕ್ಕಾದರೂ ರೈಲ್ವೆ ಸ್ಟೇಷನಲ್ಲಿ ಬಂದು ವೇಟಿಂಗ್ ಮಾಡ್ತಾಯಿರಿ. ಏನಕ್ಕೆ ಅಂದರೆ ಈ ಫ್ಯಾಮಿಲಿ ಜೊತೆ ಹೋಗೋದಾಯ್ತಲ್ಲ, ಅದು ತುಂಬಾ ಕಷ್ಟ ಇರುತ್ತೆ. ಯಾಕೆಂದರೆ ರಿಸರ್ವೇಷನ್ ಇಲ್ಲಾಂದ್ರೂ ಕಷ್ಟ, ರಿಸರ್ವೇಷನ್ ಇದ್ರೂ ಕಷ್ಟ, ಆ ಥರ ಆಗಿದೆ. ಕೆಲವು ಕೋಚ್ಗಳಲ್ಲಿ ರಿಸರ್ವೇಷನ್ ಇಲ್ಲ ಅಂದ್ರೂ ಕೂಡ ಬಂದು ಎಲ್ಲರೂ ಪ್ಯಾಸೆಂಜರ್ ಕೂರ್ತಾರೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಡಿಪಾರ್ಟ್ಮೆಂಟ್ ಎಕ್ಸ್ಟ್ರಾ ಕೋಚ್ ಹಾಕಬೇಕಿತ್ತು, ಹಬ್ಬದ ಪ್ರಯುಕ್ತ ಹಾಕಿಲ್ಲ, ಹಾಗಾಗಿ ಈ ಪ್ರಾಬ್ಲಮ್ ಆಗಿದೆ. ತೊಂದರೆ ಇಲ್ಲ, ಎಲ್ಲರೂ ಆರಾಮಾಗಿ ಜರ್ನಿ ಮಾಡಿದ್ದಾರೆ, ಒಳ್ಳೆಯದಾಗಲಿ. ಸೊ ರೈಲ್ವೆ ಸ್ಟೇಷನ್ಗೆ ಏನಕ್ಕೆ ಬೇಗ ಬರಬೇಕು ಅಂತ ನಾನು ಹೇಳಿದೆ ಅಂದರೆ, ಈ ಹೋಗೋ ರನ್ನಿಂಗ್ ಇರೋ ಮೂಮೆಂಟ್ ಟ್ರೈನಲ್ಲಿ ಹೋಗತ್ಬಾರ್ದು, ಅದು ತಪ್ಪಾಗುತ್ತೆ. ಒಂದು ವೇಳೆ ಪ್ರಾಣಾಪಾಯ ಆದರೆ ನಮಗೆ ಅಲ್ವಾ ತೊಂದರೆ, ದಯವಿಟ್ಟು ಹಂಗೆ ಮಾಡ್ಕೋಬೇಡಿ. ಹಾಫ್ ಆನ್ ಅವರ್ ಮುಂಚೆ ಬಂದು ರೈಲ್ವೆ ಸ್ಟೇಷನಲ್ಲಿ ಕೂತ್ರೆ ಏನೂ ಆಗಲ್ಲ. ಸೊ ನನ್ನ ಅಭಿಪ್ರಾಯ ಅದು. ಇವಾಗ ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ, ಬೆಂಗಳೂರು ಬಿಟ್ಟು ಹೊರಟಿದೆ ಗಾಡಿ, ತುಂಬಾ ಸ್ಪೀಡಿದೆ ಬೆಂಗಳೂರಿಂದ. ಆದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ ಏನೇನು ಈ ವಿಡಿಯೋದಲ್ಲಿ ಏನೇನಿದೆ ಅಂತ. ಸೊ ನಾನು ನನ್ನ ರೂಮಿಗೆ ಹೋಗೋ ತನಕನೂ ಕೂಡ ಇದರಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ನೋಡ್ಕೊಬರೋಣ.
ಏನೋ ಕಾಣ್ತಾನೆ ಇಲ್ವಲ್ಲೋ ಕತೆ. ಈಗ ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಇದೆ ಪರಿಸ್ಥಿತಿ ಇಲ್ಲಿ ಅಂದರೆ, ಇದು ರಿಸರ್ವೇಷನ್ ಕೋಚ ಅಥವಾ ಜನರಲ್ ಕೋಚ ಒಂದು ಅರ್ಥ ಆಗ್ತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಏನಾರು ಇದ್ದರೆ ದಯವಿಟ್ಟು 2 ತಿಂಗಳು ಮುಂಚೆನೇ ನೀವು ರಿಸರ್ವೇಷನ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ. ಅಥವಾ ತತ್ಕಾಲಲ್ಲೂ ಕೂಡ ಹೋಗೋದು ನಾಳೆ ಅನ್ನೋ ಥರ ಕೂಡ ಟಿಕೆಟ್ ಸಿಗುತ್ತೆ, ಅದರಲ್ಲಾದರೂ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಏನಕ್ಕೆ ಅಂದರೆ ಹಬ್ಬ ಅಂತ ಜನ ಓಡಾಡ್ತಾ ಇರ್ಬೋದು ನಿಜ, ಆದರೆ ಅಲ್ಲಿ ಸಿಚುವೇಶನ್ನೇ ಬೇರೆ ಇರುತ್ತೆ. ಹಾಗಾಗಿ ನೀವೆಲ್ಲ ಬುಕ್ಕಿಂಗ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ನೀವು ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ರೈಲ್ವೆ ಸ್ಟೇಷನಿಂದ ನೋಡಿ ಜಸ್ಟ್ ಬರೀ 50 ರೂಪಾಯಿ ಒಬ್ಬರಿಗೆ ಆಟೋ ರಿಕ್ಷಾ ಮತ್ತು TT ವ್ಯಾನ್ಗಳು ಕೂಡ ಇರುತ್ತೆ. ಯಾವುದೇ ರೀತಿ ತೊಂದರೆ ಪಡುವಂಥದ್ದಿಲ್ಲ, ಆರಾಮಾಗಿ ನೀವು ಮಂತ್ರಾಲಯ ದೇವಸ್ಥಾನಕ್ಕೆ ರೀಚ್ ಆಗ್ಬೋದು. ಇವಾಗ ಮಂತ್ರಾಲಯ ರೀಚ್ ಆಗಿದ್ದೀನಿ. ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ 1 ಗಂಟೆ ನಾವು ದೇವಸ್ಥಾನದ ಹತ್ರ ಬಂದಿರೋದು. ಇವಾಗ ನಾನು ರೂಮ್ ಬುಕ್ ಮಾಡಿರೋದು ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕನೇ ಯತೀಂದ್ರ ಮಂದಿರದಲ್ಲಿ. ನಿಮಗೆಲ್ಲ ಗೊತ್ತಾಗಿದೆ, ರೂಮ್ ಕೀನ ಅಲ್ಲೇ ಹೋಗಿ ಇಸ್ಕೊಬರ್ಬೇಕಾಗಿದೆ. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಾನು 2 ತಿಂಗಳು ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಬಿಲ್ಡಿಂಗು, ಆನ್ಲೈನ್ ರೂಮ್ ಬುಕ್ಕಿಂಗು, ದೇವಸ್ಥಾನದ ಪಕ್ಕ ಇರೋಂಥದ್ದು ರೂಮ್. ಆನ್ಲೈನ್ ರೂಮ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ಈ ಥರ ಬೇಗ ಆಗುತ್ತೆ, ಆರಾಮಾಗಿ ಹೋಗ್ಬೋದು. ಕಲ್ಯಾಣಿ ಕೊಳ, ಬೃಂದಾವನ ಗಾರ್ಡನ್. ನಾನು ಫಸ್ಟ್ ಟೈಮ್ ಬಂದಾಗ ಒಂದು 6 ತಿಂಗಳಿಂದ ಇದನ್ನು ಇನ್ನೂ ಕಟ್ತಾಯಿದ್ರು ಕೊಳನ. ಈಗ ಆಲ್ರೆಡಿ ಪರಿಮಳ ತೀರ್ಥ ಅಂದರೆ ಫುಲ್ಲು ಕಂಪ್ಲೀಟ್ ಆಗೋಗಿದೆ, ನೀವೇ ನೋಡ್ತಾ ಇದ್ದೀರಾ. ಹಾಗೆಯೇ ಇನ್ನೊಂದು ಹೇಳ್ತೀನಿ, ನನ್ನ ರೂಮ್ ಬಂದು ಇಲ್ಲೇ ನೋಡ್ತಾ ಇದ್ದೀರಲ್ಲ, ವಿಜಯೇಂದ್ರ ಮಂದಿರ, ಇದೇ ನನ್ನ ರೂಮು. ಸೊ ನೋಡಿ ಎಷ್ಟು ಸೈಲೆಂಟಾಗಿದೆ, ದೇವಸ್ಥಾನದ ಪಕ್ಕನೇ ನನ್ನ ರೂಮ್ ಇದೆ. ರೂಮ್ ನಂಬರ್ ಬಂದು ನಂದು 46ನೇ ರೂಮ್ ನಂಬರು. ಇವಾಗ ಅಲ್ಲಿ ಹೋಗ್ತಾ ಇದ್ದೀನಿ, ಮೇಲೆ ಹೋಗಬೇಕು. ನೋಡಿ ಎಷ್ಟು ಸೈಲೆಂಟ್ ಆಗಿದೆ ಅಂದರೆ ಆನ್ಲೈನ್ ರೂಮ್.
46 room number 41 ಇದು, ಅಲ್ಲೋಗ್ಬೇಕು. ನೋಡಿ, ಇದೆ ನಮ್ಮ ರೂಮ್ ಆಯಿತಾ? 46 room number. Raghavendra Swamy ಆಯಿತು. ನೋಡಿ ಹಿಂಗಿದೆ ರೂಮು. ಒಂದು ಸಿಂಗಲ್ ಕಾಟ್ ಇದೆ, ಫ್ಯಾನ್, ಹಾಗೆಯೇ ಇಲ್ಲಿ ಬಂದರೆ ಡಬಲ್ ಕಾಟ್ ಇದೆ, ಮತ್ತು AC room. ಎಷ್ಟು ಚೆನ್ನಾಗಿದೆ ರೂಮು. ಹಾಗೆಯೇ ವಾಶ್ರೂಮ್ ಕೂಡ ನೋಡ್ಬೋದು ನೀವು, ತುಂಬ ಸಖತ್ತಾಗಿದೆ. ಗೀಸರ್ ಕೂಡ ಇದೆ, ಸಿಂಕು, ಹಾಗೆಯೇ ಮಿರರ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಆಗಲೇ ಹೇಳಿದೆ ಅಲ್ವಾ, ದೇವಸ್ಥಾನಕ್ಕೂ ನನಗೂ ಹತ್ತಿರದಲ್ಲಿರುವಂಥ ರೂಮ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ ಆನ್ಲೈನಲ್ಲಿ ಅಂತ. ಸೊ ಅದನ್ನು ತೋರಿಸ್ತೀನಿ ಬನ್ನಿ, ನಮ್ಮ ರಾಯರ ಮಠ ಎಲ್ಲಿದೆ ಅಂತ ನಾನಿರೋ ಜಾಗದಿಂದ. ತುಂಬ ಖುಷಿಯಾಗುತ್ತೆ. ಬೆಳಗ್ಗೆ ಆರಾಮಾಗಿ 6 ಗಂಟೆಗೆದ್ದು ಸ್ನಾನ ಎಲ್ಲ ಮಾಡಿ ದೇವ್ರ ದರ್ಶನಕ್ಕೆ ಹೋಗಿ ನಿಂತ್ಕೊಳ್ಳೋಣ. ಪ್ರತಿ 6 ತಿಂಗಳಿಗೊಮ್ಮೆ ನಾನು ಬರ್ತಾ ಇರ್ತೀನಿ. ಹಾಗೆ ಇದು ನನ್ನ 5ನೇ ಬಾರಿ ಮಂತ್ರಾಲಯಕ್ಕೆ ಬಂದಿರೋದು. ಇದು ಕೊಳ ನೋಡಿ ಎಷ್ಟು ಸಖತ್ತಾಗಿದೆ. ಫಸ್ಟು ಖಾಲಿ ಜಾಗ ಇತ್ತು, ಇವಾಗ ಕೊಳ ಮಾಡಿದ್ದಾರೆ. ಅಲ್ಲಿ ಕಾಣಿಸ್ತೈತಲ್ಲ ಅದೇ ರಾಯರ ಮಠ ಮತ್ತು ಮಂಚಾಲಮ್ಮ ದೇವಸ್ಥಾನ. ನನಗಂತೂ ತುಂಬ ಖುಷಿ ಆಗ್ತದೆ. ಇನ್ನು ಆಪೋಸಿಟ್ ಹೋದರೆ ಆ ಕಡೆ ಎಲ್ಲ ಫುಲ್ಲು ನಿಮಗೆ ಗೊತ್ತು ಗ್ರೌಂಡ್ ಇದೆ ಅಂತ. ಹಾಗೆಯೇ ರಾಯರು ನಿಮಗೆಲ್ಲ ಒಳ್ಳೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.